ಇದು ಏನು ಕಾಯಿ ಗೊತ್ತಿಲ್ಲ ನೋಡಿ, ಇದು ಯಾವ ಕಾಯಿ ಅಂತ ಗೊತ್ತಿಲ್ಲ. ಇದು ಬಹುಶಃ ಇದು ತರಕಾರಿಗೆ ಸಂಬಂಧಪಟ್ಟಂತಹ ಕಾಯಿ ಇದು. ಸಾಂಬಾರು ಮಾಡಬೇಕಾದ್ರೆ ಇದನ್ನ ಬಳಕೆ ಮಾಡ್ತಾರೆ. ನಾನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ದಾಸೋಹದಲ್ಲಿ ನೋಡಿದೆ. ನೋಡಿ ಎಷ್ಟೊಂದು ಬ್ಯಾಗ್ಗಳನ್ನು ನೋಡಿ, ಈ ಥರ ಚೀಲಗಳನ್ನು ಈ ಥರ ಬಿಸಾಡಿ ಹೋಗಿದ್ದಾರೆ. ಛೇ, ಇದು ನೋಡಿ ಒಂದು ಕ್ಷಣ ಶಾಕ್ ಆಗ್ಬಿಟ್ಟೆ. ಇದನ್ನ ಬೆಳೆ ಬೆಳೆದ ಒಂದು ಉದ್ದೇಶ ಏನಂತ ಗೊತ್ತಿಲ್ಲ, ತಗೊಬಂದು ಇಲ್ಲಿ ಬಿಸಾಡಿರೋ ಉದ್ದೇಶ ಏನಂತ ಅದು ಗೊತ್ತಾಗ್ತಿಲ್ಲ. ಇದಕ್ಕೇನು ಬೆಲೆ ಇಲ್ವಾ ಅಥವಾ ಏನಾದ್ರು ಬೇರೆ ಕಾರಣಾಂತರದಿಂದ ಬಿಸಾಡಿರ್ಬೋದಾ? ಈ ಸಂಬಂಧಿತ ಮಾಹಿತಿ ಇಲ್ಲ. ಸೊ ಆಲ್ಮೋಸ್ಟು ಸುಮಾರು ಒಂದು ಹನ್ನೆರಡರಿಂದ ಒಂದು ಹದಿನಾಲ್ಕು ಚೀಲಗಳು ಈ ರೀತಿ ಬಿಸಾಡಿದ್ದಾರೆ. ಸೊ ಇದನ್ನ ನಮ್ಮ ಮಲೆಮಹದೇಶ್ವರ ಬೆಟ್ಟ ದಾಸೋಹ ಕೊಟ್ಟಿದ್ರು ಆಗ್ಬಿಡೋದೇನೋ, ಇಲ್ಲ ಅಂತಂದ್ರೆ ಯಾರಿಗೆ ಪುಣ್ಯಾತ್ಮರಿಗೆ ಕಡಿಮೆ ದರದಲ್ಲಿ ಮಾರಾಟ ಮಾಡಿದ್ರು ಆಯ್ತಿತ್ತೇನೋ. ಏನಕ್ಕೆ ಈ ಥರ ತಂದು ಬಿಸಾಡಿದ್ದಾರೆ? ಸೊ ನನಗಂತೂ ದೇವರಾಣ ಗೊತ್ತಾಯ್ತಿಲ್ಲಪ್ಪ. ನಿಮ್ಗೇನಾದ್ರು ಗೊತ್ತಿದ್ರೆ ತಿಳಿಸಿ, ಯಾಕೆ ಈ ಥರ ಇಷ್ಟು ಬ್ಯಾಗ್ಗಳನ್ನು ತಂದು ಇಲ್ಲಿ ಬಿಸಾಡಿದ್ದಾರೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ಚೀಲ ಇದೆ ಅಂದ್ಕೊಳ್ತೀನಿ. ಸೊ ಆ ಭಾಗವಾಗಿ ನಾಲ್ಕು, ಈ ಭಾಗವಾಗಿ ಒಂದು ಹತ್ತಿದೆ. ಸೊ ಇಲ್ಲ ಮೇಲ್ನೋಟಕ್ಕೆ ನಮಗೆ ಏಳೆಂಟು ಕಾಣಿಸ್ತಾ ಇತ್ತು ಅಂದರೆ ಇನ್ನೂ ಹೆಚ್ಚಾಗಿದೆ. ಹದಿನೈದಕ್ಕಿಂತಲೂ ಹೆಚ್ಚಾದಂತಹ ಈ ಒಂದು ಈ ಕಾಯಿ ಏನಿದೆ, ಇದೊಂದು ತರಕಾರಿ ನೋಡಿ, ಇಷ್ಟು ಬ್ಯಾಗ್ಗಳನ್ನು ಇಲ್ಲಿ ಬಿಸಾಡಿರ್ತಾರೆ. ಸೊ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಇದೆಲ್ಲೋ ಒಂದ್ ರೀತಿ ಒಂದ್ ರೀತಿ ಯೋಚನೆ ಮಾಡೋದು ನೋಡಿದ್ರೆ ಇದು ಯಾರಿಗ್ ಲಾಸು, ರೈತರಿಗ ಇಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಿರ್ತಕ್ಕಂಥವ್ರ ಯಾರು ಒಂದು ಗೊತ್ತಾಯ್ತಿಲ್ಲ. ಸೊ ರೈತರು ಬಿಸಾಡ್ರದ ಯಾರು, ಇಲ್ಲಾಂದ್ರೆ ಮಧ್ಯವರ್ತಿಗಳು ಏನು ಈ ಒಂದು ಪದಾರ್ಥಗಳನ್ನ ತೆಗೆದುಕೊಂಡವ್ರು ಬಿಸಾಡಿರದ, ಅದು ಸಹ ಗೊತ್ತಾಗ್ತಿಲ್ಲ. ಸೊ ಏನಾದ್ರು ಗೊತ್ತಿದ್ರೆ ಒಂದಷ್ಟು ಕಮೆಂಟ್ಗಳ ಮೂಲಕ ರೈತರ ಏಳಿಗೆಗಾಗಿ, ರೈತರ ಸಂಕಷ್ಟಕ್ಕಾಗಿ, ರೈತರ ಪರಿಶ್ರಮಕ್ಕಾಗಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಿಮ್ಮ ಒಂದಷ್ಟು ಅನಿಸಿಕೆಗಳನ್ನ ವ್ಯಕ್ತಪಡಿಸಿ. ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಇದು ಈ ತರಹದ ಒಂದು ವಿಚಾರಗಳು ರೀಚ್ ಆಗಲಿ. ಇಲ್ಲಾಂತಂದ್ರೆ ನೋಡಿ ರೈತರ ಒಂದು ಪರಿಸ್ಥಿತಿ, ಪರಿಶ್ರಮ ಏನಾಗಬೇಕು, ಇಷ್ಟೊಂದು ಬೆಳೆನ ಬೆಳೆದು ಈ ತರ ದಾರಿ ಉದ್ದಕ್ಕೂ ಬಿಸಾಡ್ಬಿಟ್ಟು ಹೋಗ್ತಾರೆ ಅಂದ್ರೆ ಅಲ್ಲಿಗೆ ಆತನ ಒಂದು ಸಂಕಷ್ಟ ಯಾವ ಹಂತದಲ್ಲಿದೆ. ಸೊ ವ್ಯಾಪಾರ ಅಂತಕ್ಕಂಥದ್ದು ಎಷ್ಟು ಮೋಸ. ಸೊ ಇದನ್ನೆಲ್ಲ ಪರಿಗಣಿಸಿ ದಯವಿಟ್ಟು ಇದರ ಸಂಬಂಧಿತ ವಿಚಾರವಾಗಿ ಸ್ವಲ್ಪ ಏನು ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದಂತಹ ಪ್ರತಿಯೊಬ್ಬ ನಾಗರಿಕರು ಕಮೆಂಟ್ ಹಾಕಿ. ಸೊ ಇದು ಹನೂರು ಮುಖ್ಯ ರಸ್ತೆ, ಇಲ್ಲೊಂದು ವೈಸಂಪಳ್ಳಿ ಅಡ್ ರೋಡ್ ಇದೆ, ಅದರಿಂದ ಸ್ವಲ್ಪ ಮುಂದಕ್ಕೆ ಬಂದರೆ ಇಷ್ಟು ಬ್ಯಾಗ್ಗಳು, ಇಷ್ಟು ಚೀಲಗಳನ್ನು ಬಿಸಾಡಿ ಹೋಗಿರ್ತಾರೆ. ಸೊ ಇದರ ಕಾರಣ ಉದ್ದೇಶ ಏನಂತ ಗೊತ್ತಿಲ್ಲ. ಸೊ ಇದು ಎಲೆಮಾಳ ರಸ್ತೆ.
ಸೊ ಹನೂರಿನಿಂದ ಸುಮಾರು ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ಈ ರೀತಿ ಬ್ಯಾಗ್ಗಳನ್ನು ಬಿಸಾಡಿರ್ತಾರೆ. ಸೊ ಇದನ್ನ ಸದುಪಯೋಗ ಯಾರಾದರೂ ಒಬ್ರು ಮಾಡ್ಕೊಳ್ತಿದ್ರು ಏನೋ ಗೊತ್ತಿಲ್ಲ. ಸರಿ, ಯಾಕೆ ಈ ಥರ ಬಿಸಾಡ್ರ ಉದ್ದೇಶ ಆದರೂ ಏನೋ ಇಲ್ಲ, ಉ- ಒಳಗಡೆ ಕಾಯಿಗಳೆಲ್ಲ ಕೆಟ್ಟೋಗಿರ್ಬೇಕು, ಆ, ಬೇರೆ ಇನ್ನೇನಾರು ಇರ್ಬೋದು. ನನಗಂತೂ ಗೊತ್ತಾಯ್ತಿಲ್ಲಪ್ಪ. ನಾನು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾನು ಹುಚ್ಚನಾಯ್ತೀನಿ ಗ್ಯಾರಂಟಿ. ಸೊ ದಯವಿಟ್ಟು ಗೊತ್ತಿರ್ತಕ್ಕಂಥವ್ರು ಯಾಕೆ ಬಿಸಾಕಿದ್ದಾರೆ, ಯಾಕೆ ಬಿಸಾಡಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ರಿ. ಹ್ಞೂ ಸೊ ನಮ್ಮ ಕರ್ನಾಟಕ ಸರ್ಕಾರ, ಆ, ನಮ್ಮ ಭಾರತ ಸರ್ಕಾರ ನಮ್ಮ ಏನು ರೈತರಿಗೆ ಹೆಚ್ಚಿನ ಒಲವನ್ನು ನೀಡಿ ಈ ವ್ಯಾಪಾರ ಆ, ಮತ್ತು ಇನ್ನಿತರ ಒಂದು ಪ್ರತಿಯೊಂದರಲ್ಲೂ ಆ, ರೈತರಿಗೆ ಯಾವುದೇ ತರಹದ ಅವ್ರಿಗೆ ನಷ್ಟವಾಗದಂತೆ ನಷ್ಟವಾಗದಂತೆ ಮುಂಜಾಗ್ರತೆಯನ್ನು ಕಾಯ್ದುಕೊಳ್ರಪ್ಪ. ಇಷ್ಟೇ ನಾನು ಹೇಳೋದು. ನೋಡಿ, ರೈತ ಇದನ್ನು ಬೆಳೆಯೋಕ್ಕೆ ಎಷ್ಟು ಕಷ್ಟಪಟ್ಟಿರಬೇಕು ಒಂದ್ಸಲ ಯೋಚನೆ ಮಾಡಿ. ರೈತ ಇಷ್ಟು ಬೆಳೆನ ಬೆಳೆಯೋದಕ್ಕೆ ಯಾ ಎಷ್ಟು ನೀರು ಹಾಕಿ ರಾತ್ರಿ ಎಲ್ಲ ಕಾವಲು ಕಾದು ಎಷ್ಟು ಕಷ್ಟಪಟ್ಟಿರಬೇಕು, ಒಂದು ಸಲ ಥಿಂಕ್ ಮಾಡಬೇಕು. ಇಷ್ಟು ನಾಶವಾಗಿದೆ. ಇದೆಷ್ಟು ಹೇಳ್ತಾ ಈ ಒಂದು ಸಂದೇಶವನ್ನು ತಿಳಿಸಿರ್ತೀನಿ. ಧನ್ಯವಾದಗಳು.